ಈ ದಡೆ ಅಂತೂ ಸುತ್ತಾಡೋಕೆ ಇದೆ. ಅಮ್ಮ ಅಂತೂ ಬೆಳಗ್ಗೆ ಎದ್ದು ಬಿರಿಯಾನಿ ಮತ್ತು ಪ್ರೌನ್ಸ್ ಕರಿಯನ್ನ ಮಾಡಿದ್ರು. ಹೊರಗಡೆ ತುಂಬಾನೇ ಹೀಟ್ ಇದೆ, ಎಲ್ಲಿಗೆ ಹೋಗ್ಬೇಕು ಅಂತ ಪ್ಲಾನ್ ಇಲ್ಲ. ಸೊ ಮಾಲ್ಗೆ ಹೋಗೋಣ ಅಂತ ನಾವು ಭಾವಿಸ್ತಾ ಇದ್ವಿ. ಫಸ್ಟ್ ಮಕ್ಕಳ ಹೊಟ್ಟೆ ಎಲ್ಲ ತುಂಬಿಸಿದ ನಂತರ ನಾವು ಪ್ಲಾನ್ ಮಾಡೋಣ ಅಂತ. ಬಿರಿಯಾನಿ ಹೆವಿ ಫುಡ್ ಆಗಿರೋದ್ರಿಂದ ಏನಾದ್ರೂ ಒಂದು ಕೂಲ್ ಡ್ರಿಂಕ್ಸ್ ಬೇಕೇ ಬೇಕು. ಹಾಗಾಗಿ ನಾನು ಹಣ ಮಿಂಟ್ ಲೀವ್ಸ್ ಜ್ಯೂಸ್ ಅನ್ನ ತಗೊಂಡಿರೋದು. ಹಾಗಾಗಿ ಇವತ್ತು ಕೂಡ ನಾವು ಬಸ್ಸಲ್ಲೇ ಟ್ರಾವೆಲ್ ಮಾಡ್ತಾ ಇರೋದು. ನಾವು ಸ್ಟೇಟ್ ಬ್ಯಾಂಕ್ಗೆ ರೀಚ್ ಆಗೋ ತನಕನೂ ಮಾಲ್ಗೆ ಹೋಗೋದೇ ಪ್ಲಾನ್ ಇದ್ದಿದ್ದು. ಸ್ಟೇಟ್ ಬ್ಯಾಂಕಿಗೆ ರೀಚ್ ಆದ ತಕ್ಷಣ ಉಳ್ಳಾಲ ಬಸ್ ಅಂತೂ ಕಂಡಿತು. ಆನಂತರ ನಮಗೆ ಉಳ್ಳಾಲ ಬೀಚ್ ನೆನಪಿಗೆ ಬಂತು. ಅಲ್ಲಿಂದ ನಾವು ಪ್ಲಾನ್ ಚೇಂಜ್ ಮಾಡ್ಕೊಂಡು ನೇರ ಉಳ್ಳಾಲ ಬೀಚ್ಗೆ ಬಂದ್ವಿ. ಬೀಚಲ್ಲಂತೂ ತುಂಬಾನೇ ಕ್ರೌಡ್ ಇತ್ತು. ನಾವಂತೂ ರೀಚ್ ಆಗುವಾಗ 4 ಓ ಕ್ಲಾಕ್ ಆಗಿರೋದಷ್ಟೇ. ಬೀಚ್ಗೆ ಬರೋದಂದ್ರೆ ಮಕ್ಕಳಿಗೆ ತುಂಬಾನೇ ಇಷ್ಟ, ಹಾಗೇನೆ ದೊಡ್ಡವರಿಗೆ ಕೂಡ ಏನೋ ಒಂಥರ ಪಾಸಿಟಿವ್ ವೈಬ್. ಕ್ಲಾಕ್ನ ನೀಡಲ್ಸ್ ತಿರುಗಿದಾಗಿನೇ ಇಲ್ಲಿ ಜನರು ಕೂಡ ಜಾಸ್ತಿ ಆಗ್ತಾ ಇದ್ರು. ಬೀಚಿನ ಸೆರೆ ಅಂತೂ ನೋಡುವಾಗ ತುಂಬಾನೇ ಖುಷಿ ಆಗ್ತಾ ಇತ್ತು. ನೀರಿನ ಹತ್ತಿರ ಹೋಗೋಕಂತೂ ತುಂಬಾ ಭಯ ಆಗ್ತಾ ಇತ್ತು, ಯಾಕಂದ್ರೆ ಸಣ್ಣ ಮಗ ಹೇಳಿದ್ದು ಕೇಳೋದೇ ಇಲ್ಲ, ಕೈ ಬಿಟ್ರೆ ಓಡಿ ಹೋಗ್ತಾನೆ. ಸೊ ಹೊರಗಡೆ ಬಂದ್ರೆ ಅವನನ್ನೇ ಟೇಕ್ ಕೇರ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ನನ್ಗೆ. ದೊಡ್ಡ ಮಗನಿಗೆ ಈ ತರ ಮಣ್ಣಲ್ಲಿ ಆಟ ಆಡೋದು ಅಂದ್ರೆ ತುಂಬಾ ಕ್ರೇಜ್. ಮಕ್ಕಳೆಲ್ಲ ಈ ರೀತಿ ಆಟ ಆಡೋದನ್ನು ನೋಡಿ ನಮಗೂ ಕೂಡ ನಮ್ಮ ಬಾಲ್ಯದ ನೆನಪು ಬಂದೇ ಬರುತ್ತೆ. ತುಂಬಾ ಹೊತ್ತು ನಿಲ್ಲೋದೇ ಬೇಡ, ಒಂದು 1 ಅವರ್ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ನೇರ ಮನೆಗೆ ಹೋಗೋಣ ಅಂತ ಪ್ಲಾನ್ ಹಾಕಿದ್ವಿ. Thank you for watching. Bye.